ಮಾತ್ರ ಸೂಪರ್ ಆಗಿದೆ sir.
Okay.
Indigo, Tata Indigo.
Okay, ಮಾಡಲು ಸರ್ ಇದು?
2009 model, 2029 ತನಕ FC running ಇದೆ.
ಓಕೆ.
ಸರ್, 2,45,000 ಕೊಳ್ಳಿ ಸರ್.
ಸರ್, 2 lakh
240 ಕೊಳ್ಳಿ. 40,000 ಕೊಳ್ಳಿ.
ಬರೀ 2,40,000 ಅಷ್ಟೇ. ಸೊ ನೋಡ್ತಾ ಇರ್ಬೋದು, ಬಡ್ಜೆಟ್ ಕಾರ್ ಅಂದ್ರೆ ಇದೆ. ಬರೀ 2,40,000. ಎಷ್ಟೊಂದ್ ಜನ ಕಮೆಂಟ್ ಮಾಡ್ತಿರ್ತಾರೆ, ಸರ್ ನಮ್ಗೆ ಲೋ ಬಡ್ಜೆಟ್ ಅಲ್ಲಿ ತೋರಿಸಿ ತೋರಿಸಿ ಅಂತ. ಅವ್ರಿಗೋಸ್ಕರನೇ ಈ ಶೋರೂಮ್ ಇರೋದು. ಬರೀ ನಿಮ್ಗೆ ಎರಡೂವರೆ ಒಳಗಡೆ ಕಾರುಗಳೆಲ್ಲ ಸಿಗ್ತೈತೆ. ಬರೀ 2,05,000ಕ್ಕೆ ನಿಮ್ಗೆ ಎರಡು air bag, touch screen, leather interiors, AC ಎಲ್ಲ ಪ್ಯಾಕ್ಡ್ ವೆಹಿಕಲ್. ಬರೀ 2,05,000ಕ್ಕೆ ನಿಮ್ಗೆ ಇಷ್ಟು ಫೀಚರ್ಸ್ ಎಲ್ಲ ಬರ್ತೈತೆ, ನೋಡ್ತಾ ಇರ್ಬೋದು. ಸೊ ನಿಮ್ಗೆ ಸೇಫ್ಟಿ ಪರ್ಪಸ್ ಕೂಡ ತುಂಬಾ ಚೆನ್ನಾಗಿದೆ. ಲೆದರ್ ಇಂಟೀರಿಯರ್ಸ್ ಇದೆ, ₹1 ಖರ್ಚಿಲ್ಲ ಗಾಡಿಯಲ್ಲಿ. ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಎರಡು ಏರ್ ಬ್ಯಾಗ್ ಬರುತ್ತೆ, 10 ಇಂಚ್ ಟಚ್ ಸ್ಕ್ರೀನ್ ಇದೆ, ಅಡಿಷನಲ್ ಆಗಿ ಪವರ್ ಸ್ಟೇರಿಂಗು, ಪವರ್ ವಿಂಡೋ, system ಎಲ್ಲ ಇದೆ. So, ನಿಮ್ಗೆ ರೇರ್ ಸ್ಪಾಯ್ಲರ್ ಕೂಡ ಇದೆ. i10.
96,000 ಓಡಿದೆ ಸರ್ ಗಾಡಿ.
ಅಷ್ಟೇ. ಎಷ್ಟು ಸರ್?
96,000 ಓಡಿದೆ.
96,000 ಕಿಲೋಮೀಟರ್ ಮಾತ್ರನೇ ರನ್ ಆಗಿರೋದು. ಅಂಡ್ ರೇರ್ ಡಿಫಾಗರ್ ಕೂಡ ಇದೆ ನಿಮ್ಗೆ. ಸರ್, ಬರೀ 1 ಲಕ್ಷ ಬರೀ 1,65,000ಕ್ಕೆ ನಿಮ್ಗೆ ಫೋರ್ಡ್ ಫಿಗೋ ಸಿಗ್ತೈತೆ.
65,000 ಕೊಳ್ಳಿ.
2011 ಮಾಡಲ ಸರ್?
11 ಮಾಡಲು ಸರ್ ಇದು. 1,25,000 ಸರ್.
ಬರೀ 1,25,000. 1,25,000ಕ್ಕೆ ನಿಮ್ಗೆ ಟಾಟಾ ಇಂಡಿಗೋ ಸಿಗ್ತೈತೆ, ಅದು ಕೂಡ ಪೆಟ್ರೋಲ್ ಗಾಡಿ. ಬರೀ 1,25,000. ಗಾಡಿ ಮಾತ್ರ ಸೂಪರ್, ₹1 ಖರ್ಚಿಲ್ಲ, ಪೆಟ್ರೋಲ್ ಹಾಕೊಂಡು ಓಡಿಸ್ತಾ ಇರೋದು ಅಷ್ಟೇ ಕೆಲಸ. ಪವರ್ ಸ್ಟೇರಿಂಗ್ ಬರುತ್ತೆ, AC.
Manual key ಸಮೇತ ಇದೆ.
ಮ್ಯಾನ್ಯುವಲ್ ಕೀ ಬರುತ್ತೆ.
ರಿವರ್ಸ್ ಕ್ಯಾಮ್ರಾ ಎಲ್ಲ ಇದೆ ಸರ್.
ಡ್ಯಾಶ್ ಕ್ಯಾಮ್ ಕೂಡ ಇದೆ, ನೋಡ್ತಾ ಇರ್ಬೋದು. ಇವನ್ ಡ್ಯಾಶ್ ಕ್ಯಾಮ್ ಕೂಡ ಇದೆ ನಿಮ್ಗೆ. ಸರ್, ಇದು ನ್ಯಾನೋ ಟ್ವಿಸ್ಟ್ ಗೆ ಏನ್ ಪ್ರೈಸ್ ಮಾಡ್ತಾ ಇದ್ದೀರಾ ಸರ್?
ಸರ್, 1,20,000 ಕೊಳ್ಳಿ ಸರ್.
ಬರೀ 1,20,000 ಅಷ್ಟೇ. ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಎರಡು ಏರ್ ಬ್ಯಾಗ್ ಬರುತ್ತೆ, SRS air bag ಎರಡು, 10 ಇಂಚ್ ಟಚ್ ಸ್ಕ್ರೀನು, ನಿಮ್ಗೆ ಎಲ್ಲ complete packed vehicle, leather interiors. ಗಾಡಿ ತುಂಬಾ ಚೆನ್ನಾಗಿದೆ, ಪ್ರೀಮಿಯಂ ಆಗಿದೆ, ಏನು ₹1 ಖರ್ಚಿಲ್ಲ. ಬ್ರ್ಯಾಂಡ್ ನ್ಯೂ ಜೆಕೆ ಟೈರ್ಸ್ ಎಲ್ಲ ಇದೆ ಗಾಡಿಯಲ್ಲಿ. ಜಸ್ಟ್ ಪೆಟ್ರೋಲ್ ಹಾಕೊಂಡು ಓಡಿಸ್ತಾ ಇರೋದಷ್ಟೇ. 2,05,000ಗೆ ನಮ್ ಚಾನಲ್ ಕಡೆಯಿಂದ ಬಂದ್ರೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಾರೆ ಈ vehicle.
Fresh FC insurance sir.
With fresh FC insurance.
ಮಾಡಿಸ್ಕೊಡ್ತೀವಿ.
Okay sir. And ಅದೇ ತರ ಇಲ್ಲೊಂದು ಫಿಗೋ ಇದೆ, Ford Figo, diesel petrol sir?
Sir, diesel, 11 ಮಾಡಲು.
Okay okay
fourth owner, 1,65,000 ಕೊಳ್ಳಿ ಸರ್.
ಸರ್, ಬರೀ 1 ಲಕ್ಷ ಬರೀ 1,65,000ಕ್ಕೆ ನಿಮ್ಗೆ ಫೋರ್ಡ್ ಫಿಗೋ ಸಿಗ್ತೈತೆ.
65,000 ಕೊಳ್ಳಿ.
2011 ಮಾಡಲ ಸರ್?
11 ಮಾಡಲು.
ಸೊ ನೋಡ್ತಾ ಇರ್ಬೋದು, 2011 ಮಾಡಲು ಸರ್, 1,65.
ಹೌದು.
ಸೊ ನಿಮ್ಗೆ 1,65,000. ಫೋರ್ಡ್ ನಮ್ಗೇನು ಆರಾಮಾಗಿ ಗೊತ್ತಿರೋದೆ, ಇನ್ಬಿಲ್ಟ್ ಕ್ವಾಲಿಟಿ ಮಾತ್ರ ಸೂಪರ್ ಆಗಿರುತ್ತೆ. ಪವರ್ ಸ್ಟೇರಿಂಗ್ ಬರುತ್ತೆ, ಪವರ್ ವಿಂಡೋ, ಪವರ್ ಸ್ಟೇರಿಂಗು, ನಿಮ್ಗೆ company fitted music system, leather interiors ಎಲ್ಲ ಬರುತ್ತೆ. ಸೊ ಈ ಗಾಡಿ ಬಂದ್ಬಿಟ್ಟು ಪೆಟ್ರೋಲ್ ವೆಹಿಕಲ್. ಸೊ ಪೆಟ್ರೋಲ್ ಗಾಡಿ ಈ ತರ ಇದೆ ನಿಮ್ಗೆ. ಸೊ ಆಲ್ಮೋಸ್ಟ್ ಕಲರ್ ಕೂಡ ತುಂಬಾ ಚೆನ್ನಾಗಿದೆ, ಎಲ್ಲೂ ಸ್ಕ್ರಾಚ್ ಡೆಂಟು ಕೂಡ ಎಲ್ಲೂ ಇಲ್ಲ. ನೋಡ್ತಾ ಇರ್ಬೋದು ಗಾಡಿ ಎಲ್ಲ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಸರ್, ಇದಕ್ಕೆ ಒಂದು ಫೈನಲ್ ಪ್ರೈಸ್ ಕೊಟ್ಬಿಡಿ ಸರ್.
ಸರ್, ಇದು 1,65,000?
ಹೌದು ಸರ್, ಒಂದ್ 10,000 ಕಮ್ಮಿ ಕೊಡ್ಲಿ ಸರ್. ಗಾಡಿ ಚೆನ್ನಾಗಿದೆ, ಡೀಸೆಲ್ ವೇರಿಯಂಟು ಸೂಪರ್ ಆಗಿದೆ.
ಓಕೆ, ಇದು ಡೀಸೆಲ್ ಪೆಟ್ರೋಲ್ ಅಲ್ಲ?
ಡೀಸೆಲ್ ವೇರಿಯಂಟ್, ಗಾಡಿ ಮಾತ್ರ ಸೂಪರ್ ಆಗಿದೆ. ಯಾರನ್ನ ಇಂಟ್ರೆಸ್ಟ್ ಇದ್ದಾರೆ ಕಾಲ್ ಮಾಡಿ.
2011 ಡೀಸೆಲ್ ಗಾಡಿ, 1,55,000 ಫೈನಲ್
ಹಾ, ಹೌದು.
ಸರ್.
ಹೌದು ಸರ್, ಡೀಸೆಲ್ ಗಾಡಿ, ಸೆಕೆಂಡ್ ಓನರ್.
ಡೀಸೆಲ್ ಗಾಡಿ, ಸೆಕೆಂಡ್ ಓನರ್, ಬ್ಲ್ಯಾಕ್ ಕಲರ್. So ಈ ಗಾಡಿಯಲ್ಲಿ ಒಂದು ತುಂಬಾ ಇಷ್ಟ ಆಯ್ತು ನಿಮ್ಗೆ, 10 ಇಂಚ್ ಟಚ್ ಸ್ಕ್ರೀನ್ ಬರ್ತಾ ಐತೆ, ನೋಡ್ತಾ ಇರ್ಬೋದು.
2012 ಮಾಡಲು. Manual keys.
With manual key ಸಮೇತ ಇದೆ ನಿಮ್ಗೆ.
ಬಟನ್ ಸ್ಟಾರ್ಟ್ ಗಾಡಿ ಸರ್ ಇದು.
ಪುಷ್ ಬಟನ್ ಸ್ಟಾರ್ಟ್ ಎಲ್ಲ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಪುಷ್ ಬಟನ್ ಸ್ಟಾರ್ಟ್ ಇದೆ ನಿಮ್ಗೆ ಇಲ್ಲಿ. ಪುಷ್ ಬಟನ್ ಸ್ಟಾರ್ಟ್, ಪುಷ್ ಬಟನ್ ಸ್ಟಾರ್ಟ್ ಸಿಗುತ್ತೆ.
ಸಿಸ್ಟಮ್ ಎಲ್ಲ ಸೂಪರ್ ಆಗಿದೆ ಸರ್.
ಎರಡು ಏರ್ ಬ್ಯಾಗ್ ಬರುತ್ತೆ ನಿಮ್ಗೆ. 10 inch touch screen, leather interiors and mainly ಇದು ಡೀಸೆಲ್ ವೆಹಿಕಲ್ ಅಲ್ವಾ ಸರ್?
ಹೌದು.
ಹೆಡ್ ರೆಸ್ಟ್ ಕೂಡ ನೋಡ್ತಾ ಇರ್ಬೋದು, ರೇರು.
ಸರ್, 1,95,000 ಕೊಡ್ಲಿ ಸರ್.
ಸರ್, 1,95,000.
ಹೌದು.
ಬರೀ 1,95,000ಕ್ಕೆ ನಿಮ್ಗೆ ಕ್ವಾಲಿಟಿ ಸಿಗ್ತೈತೆ, ನೋಡ್ತಾ ಇರ್ಬೋದು. ಬಡ್ಜೆಟ್ ಅಲ್ಲಿ 8 ಸೀಟರ್ 8 ಸೀಟರ್ ಏನಾರ ಬೇಕಂದ್ರೆ ಬರೀ 1,95,000 ಅಷ್ಟೇ.
ಟೈರ್ ಗೀರ್ ಎಲ್ಲ ಹೊಸದಿದಾವೆ ಸರ್. 95,000 ಕೊಡಿ.
ಟಾಟಾ ಇಂಡಿಗೋ ಇದೆ, ನೋಡ್ತಾ ಇರ್ಬೋದು. ಸರ್, ಇದು diesel petrol sir?
Sir, petrol. ಗಾಡಿ ಮಾತ್ರ ಸೂಪರ್ ಆಗಿದೆ ಸರ್.
Okay
Indigo, Tata IndiGo.
okay ಮಾಡಲು ಸರ್ ಇದು?
2009 model, 2029 ತನಕ FC running ಇದೆ.
okay ಓಕೆ
ಇನ್ಶೂರೆನ್ಸ್ ರನ್ನಿಂಗ್ ಇದೆ. ಗಾಡಿ ಮಾತ್ರ ಸಖತ್ತಾಗಿದೆ. ನಾಲ್ಕು ಪವರ್ ವಿಂಡೋ, ಇಂಟೀರಿಯರ್ ಎಲ್ಲ ನೋಡಿ ಸರ್.
ಸೊ ನೋಡ್ತಾ ಇರ್ಬೋದು, ನಾಲ್ಕು ಕೂಡ ಪವರ್ ವಿಂಡೋ ಬರುತ್ತೆ.
ತೋರಿಸಿ ಕಸ್ಟಮರ್ಗೆ.
ಇವನ್ ಟೈರ್ ಕಂಡೀಷನ್ ಕೂಡ ತುಂಬಾ ಚೆನ್ನಾಗಿದೆ. ಅಂಡ್ ಇದು ಬಂದ್ಬಿಟ್ಟು petrol vehicle, sedan vehicle.
Insurance, FC ಎಲ್ಲ ರನ್ನಿಂಗ್ ಇದೆ ಸರ್.
ಇನ್ಶೂರೆನ್ಸ್, FC ಎಲ್ಲ ರನ್ನಿಂಗ್ ಇದೆ. ಪವರ್ ಸ್ಟೇರಿಂಗ್ ಬರುತ್ತೆ, AC ಬರುತ್ತೆ, ಮ್ಯೂಸಿಕ್ ಸಿಸ್ಟಮ್, ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ.
ಗಾಡಿ ಮಾತ್ರ ಸೂಪರ್ ಆಗಿದೆ ಸರ್.
ಸೊ ಇದು ಬಂದ್ಬಿಟ್ಟು ಸೆಕೆಂಡ್ ರೋ ನೋಡ್ತಾ ಇರ್ಬೋದು. ನಿಮ್ಗೆ ಹೆಡ್ ರೆಸ್ಟ್ ಕೂಡ ಬರ್ತೈತೆ. ಅಂಡ್ ಅಡಿಷನಲ್ ಆಗಿ ನಿಮ್ಗೆ ಇದು ಸ್ಪೀಕರ್ಸ್ ಕೂಡ ಬರ್ತೈತೆ ಗಾಡಿಯಲ್ಲಿ. ಅಂಡ್ ಬೂಟ್ ಎಲ್ಲ ಈ ತರ ಇದೆ.
ಡಿಕ್ಕಿ ಸ್ಪೇಸು ಚೆನ್ನಾಗಿದೆ.
ಡಿಕ್ಕಿ ಸ್ಪೇಸ್ ಕೂಡ ಬರುತ್ತೆ ನಿಮ್ಗೆ. ಸರ್, ಇದು ಇಂಡಿಗೋ ಮೈಲೇಜ್ ಅಲ್ಲಿ ಏನ್ ಬರುತ್ತೆ ಸರ್ ಪೆಟ್ರೋಲ್?
ಸರ್, ಒಂದು 16 ಬರ್ಬೋದು ಸರ್.
16. ಸೊ ನೋಡ್ತಾ ಇರ್ಬೋದು, ಫ್ಯಾಮಿಲಿಗೆ ಮಾತ್ರ ಎಕ್ಸಲೆಂಟ್ ಆಗಿರುತ್ತೆ, ಯಾಕಂದ್ರೆ ಬೂಟ್ ಸ್ಪೇಸ್ ಜಾಸ್ತಿ ಬರುತ್ತೆ ಗಾಡಿಯಲ್ಲಿ.
ಪೆಟ್ರೋಲ್ ವೇರಿಯಂಟ್ ಇದು.
ಓಕೆ,
ಪಾಪ ಸ್ವಲ್ಪ ಜನ ಡೀಸೆಲ್ ಅಂತ ಬರ್ತಾರೆ.
ಹೌದೌದು. ಸೊ ಪೆಟ್ರೋಲ್ ಗಾಡಿ ನಿಮ್ಗೆ ಡೀಸೆಲ್ ಗಾಡಿಗಿಂತ ಪೆಟ್ರೋಲ್ ಗಾಡಿನೇ ತುಂಬಾ ಚೆನ್ನಾಗಿರುತ್ತೆ, ಯಾಕಂದ್ರೆ ಇಂಜನ್ ಕ್ಲೀನ್ ಆಗಿರುತ್ತೆ, ಕಡಿಮೆ ಓಡಿಸ್ತೀವಿ. ಕಡಿಮೆ ಬಡ್ಜೆಟ್ ಅಲ್ಲಿ ಕಾರ್ ಏನಾರ ಬೇಕಂದ್ರೆ the best place. ಆರಾಮಾಗಿ ಐದ್ ಜನ ಕುತ್ಕೊಂಡು ಎಲ್ ಬೇಕಿದ್ರು ಹೋಗ್ಬೋದು. ಸರ್, ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ ಮಾಡ್ತಾ ಇದ್ರ?
ಸರ್, ಇದು 1,25,000 ಸರ್.
ಬರೀ 1,25,000. 1,25,000ಕ್ಕೆ ನಿಮ್ಗೆ ಟಾಟಾ ಇಂಡಿಗೋ ಸಿಗ್ತೈತೆ, ಅದು ಕೂಡ ಪೆಟ್ರೋಲ್ ಗಾಡಿ. ಬರೀ 1,25,000. ಗಾಡಿ ಮಾತ್ರ ಸೂಪರ್, 1 ರೂಪಾಯಿ ಖರ್ಚಿಲ್ಲ, ಪೆಟ್ರೋಲ್ ಹಾಕೊಂಡು ಓಡಿಸ್ತಾ ಇರೋದು ಅಷ್ಟೇ ಕೆಲಸ. ಅಂಡ್ ಅದೇ ತರ ಇಲ್ಲೊಂದು ನ್ಯಾನೋ ಇದೆ, ಹೇಳಿ ಸರ್.
Sir, Nano twist.
Okay,
Single owner. ಗಾಡಿ ಮಾತ್ರ ಸೂಪರ್ ಆಗಿದೆ. ಯಾರನ್ನ ಇಂಟ್ರೆಸ್ಟ್ ಇದ್ರೆ ಕಾಲ್ ಮಾಡಿ. ಇಲ್ಲಿ ಧೂಳ್ ಅಂತ ಇನ್ನ ವಾಶ್ ಮಾಡ್ಸಿಲ್ಲ ಸರ್ ಗಾಡಿ.
ಅಷ್ಟೇ ಅಷ್ಟೇ, ಹೌದೌದು.
ಸಡನ್ ಆಗಿ ಬಂದೆ ಅಂತ ಹಂಗೆ ವಿಡಿಯೋ ಮಾಡ್ತಾ ಇದೀವಿ.
ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಆರಾಮಾಗಿ ಎಲ್ಲ ವಾಶ್ ಮಾಡಿ ಕೊಡ್ತಾರೆ, ಜಸ್ಟ್ ಡಸ್ಟ್ ಆಗಿದೆ ಅಷ್ಟೇ. ಅಂಡ್ ನಿಮ್ಗೆ ಇದು ಕೂಡ ಪವರ್ ಸ್ಟೇರಿಂಗ್ ಬರುತ್ತೆ, ಪವರ್ ವಿಂಡೋ, ಇದು ಫ್ಯಾಬ್ರಿಕ್ ಸೀಟ್ಸ್, ನ್ಯಾನೋ ಟ್ವಿಸ್ಟ್, ಇದು
ಸಿಸ್ಟಮ್, ರಿವರ್ಸ್ ಕ್ಯಾಮ್ರಾ ಎಲ್ಲ ಇದೆ ಸರ್.
ನ್ಯಾನೋ ಟ್ವಿಸ್ಟ್ ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ, ನೋಡ್ತಾ ಇರ್ಬೋದು.
ಸೊ ಒಳಗಡೆ ಎಲ್ಲ ಈ ತರ ಇದೆ ನಿಮ್ಗೆ. ಪವರ್ ಸ್ಟೇರಿಂಗ್ ಬರುತ್ತೆ, AC ಬರುತ್ತೆ, ಮ್ಯಾನ್ಯುವಲ್ ಕೀ ಬರುತ್ತೆ,
ನಾಲ್ಕು ಎರಡು ಪವರ್ ವಿಂಡೋ, ಮ್ಯಾನ್ಯುವಲ್ ಕೀ ಸಮೇತ ಇದೆ. ಸಿಸ್ಟಮ್ ಸೂಪರ್ ಆಗಿದೆ. ರಿವರ್ಸ್ ಕ್ಯಾಮ್ರಾ ಎಲ್ಲ ಇದೆ ಸರ್.
ಡ್ಯಾಶ್ ಕ್ಯಾಮ್ ಕೂಡ ಇದೆ, ನೋಡ್ತಾ ಇರ್ಬೋದು. ಇವನ್ ಡ್ಯಾಶ್ ಕ್ಯಾಮ್ ಕೂಡ ಇದೆ ನಿಮ್ಗೆ. ಸರ್, ಇದು ನ್ಯಾನೋ ಟ್ವಿಸ್ಟ್ಗೆ ಏನ್ ಪ್ರೈಸ್ ಮಾಡ್ತಾ ಇದ್ದೀರಾ ಸರ್?
ಸರ್, 1,20,000 ಕೊಡ್ಲಿ ಸರ್.
ಬರೀ 1,20,000 ಅಷ್ಟೇ. ಸೊ ಸಿಕ್ಕಾಪಟ್ಟೆ ಜನ ಈ ಕಾರ್ನ ಲೈಕ್ ಮಾಡ್ತಾರೆ, ಯಾಕಂದ್ರೆ ಇದು ನಿಸ್ಸಾನ್ ಮೈಕ್ರಾ. ಇದು 1.2, 1.3 ಡೀಸೆಲ್ ಗಾಡಿನ ಸರ್ ಇದು?
ಹೌದು ಸರ್, ಡೀಸೆಲ್ ಗಾಡಿ, ಸೆಕೆಂಡ್ ಓನರ್,
ಡೀಸೆಲ್ ಗಾಡಿ, second owner, black colour. So ಈ ಗಾಡಿಯಲ್ಲಿ ಒಂದು ತುಂಬಾ ಇಷ್ಟ ಆಯ್ತು ನಿಮ್ಗೆ, 10 ಇಂಚ್ ಟಚ್ ಸ್ಕ್ರೀನ್ ಬರ್ತಾ ಇದೆ, ನೋಡ್ತಾ ಇರ್ಬೋದು.
2012 ಮಾಡಲು, ಮ್ಯಾನ್ಯುವಲ್ ಕೀಸ್,
ವಿತ್ ಮ್ಯಾನ್ಯುಯಲ್ ಕೀ ಸಮೇತ ಇದೆ ನಿಮ್ಗೆ.
ಬಟನ್ ಸ್ಟಾರ್ಟ್ ಗಾಡಿ ಸರ್ ಇದು.
ಪುಷ್ ಬಟನ್ ಸ್ಟಾರ್ಟ್ ಎಲ್ಲ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಪುಷ್ ಬಟನ್ ಸ್ಟಾರ್ಟ್ ಇದೆ ನಿಮ್ಗೆ ಇಲ್ಲಿ. Push button start, push button start ಸಿಗುತ್ತೆ.
system ಎಲ್ಲ super ಆಗಿದೆ ಸರ್.
ಎರಡು ಏರ್ ಬ್ಯಾಗ್ ಬರುತ್ತೆ ನಿಮ್ಗೆ. 10 inch touch screen, leather interiors and mainly ಇದು ಡೀಸೆಲ್ ವೆಹಿಕಲ್ ಅಲ್ವಾ ಸರ್?
ಹೌದು.
ಹೆಡ್ ರೆಸ್ಟ್ ಕೂಡ ನೋಡ್ತಾ ಇರ್ಬೋದು, ರೇರು. ಸರ್, ಈ ಗಾಡಿ ಎಷ್ಟು ರನ್ ಆಗಿದೆ ಇದು? ಸೊ ರೇರ್ ಡಿಫಾಗರ್ ಕೂಡ ಇದೆ ನಿಮ್ಗೆ. So Nissan Micra XV premium diesel vehicle. ಇದು ಕೂಡ ಸೇಮ್ ಸ್ವಿಫ್ಟ್ ತರನೇ ಇರುತ್ತೆ ಸರ್.
95,000 ಇದೆ ಸರ್. 95,000.
95,000 kilometre run ಆಗಿದೆ ವೆಹಿಕಲ್. ಅಂಡ್ ಮ್ಯೂಸಿಕ್ ಸಿಸ್ಟಮ್ ಮಾತ್ರ ಸೂಪರ್ ಆಗಿದೆ ಗಾಡಿಯಲ್ಲಿ. ಸೊ ನೋಡಿ, ಗಾಡಿನ ನೀಟಾಗಿ ಸ್ಟಾರ್ಟ್ ಮಾಡಿ ತೋರಿಸ್ತಾ ಇದಾರೆ. ಅಂಡ್ ಚೆನ್ನಾಗಿದೆ ಸರ್. ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ಟು ಮಾಡ್ತಾ ಇದೀರಾ
ಸರ್, 2,45,000 ಕೊಡ್ಲಿ ಸರ್.
ಸರ್?
240 ಕೊಡ್ಲಿ.
2 lakh,
40,000 ಕೊಡ್ಲಿ.
ಬರೀ 2,40,000 ಅಷ್ಟೇ. ಸೊ ನೋಡ್ತಾ ಇರ್ಬೋದು, ಬಡ್ಜೆಟ್ ಕಾರ್ ಅಂದ್ರೆ ಇದೆ, ಬರೀ 2,40,000. ಎಷ್ಟೊಂದ್ ಜನ ಕಮೆಂಟ್ ಮಾಡ್ತಿರ್ತಾರೆ, ಸರ್ ನಮ್ಗೆ ಲೋ ಬಡ್ಜೆಟ್ ಅಲ್ಲಿ ತೋರಿಸಿ ತೋರಿಸಿ ಅಂತ. ಅವ್ರಿಗೋಸ್ಕರನೇ ಈ ಶೋರೂಮ್ ಇರೋದು. ಬರೀ ನಿಮ್ಗೆ ಎರಡೂವರೆ ಒಳಗಡೆ ಕಾರುಗಳೆಲ್ಲ ಸಿಗ್ತೈತೆ. ಸೊ ನಾವ್ ಇವಾಗ ವಿಡಿಯೋ ಮಾಡ್ಬೇಕಾದ್ರೆ ಜಸ್ಟ್ ಇವಾಗ್ಲೇ ಬಂದಿದೆ ಗಾಡಿ.
ಕ್ವಾಲಿಸ್.
ಸೊ ಇದು ಬಂದ್ಬಿಟ್ಟು ಟೊಯೋಟಾ ಕ್ವಾಲಿಸ್, ಎಲ್ಲಾರ್ಗೂ ಗೊತ್ತೇ ಇರುತ್ತೆ ವೆಹಿಕಲ್. ಅಂಡ್ ಸರ್, ಇದು ಯಾವ ಸರ್ ಇದು?
ಸರ್, ಕ್ವಾಲಿಸು
ಓಕೆ,
ಮಾಡ್ಲು 2000.
ಸೊ ಮಾಡ್ಲು ಅಂದಾಜಾಗಿ ಹೇಳ್ತಾರೆ ಸರ್. ಟೊಯೋಟಾ ಕ್ವಾಲಿಸ್ ಹುಡ್ಕೋರ್ಗೆ ಇಲ್ಲೊಂದು ಆಪ್ಷನ್ ಇದೆ, ನೋಡ್ತಾ ಇರ್ಬೋದು. ಇದು ಬಂದ್ಬಿಟ್ಟು ಎಷ್ಟು ಇಲ್ಲೇ ಫ್ರಂಟ್ ಅಲ್ಲೇ ಮೂರ್ ಜನ ಕುತ್ಕೋಬಹುದು, ಮಧ್ಯದಲ್ಲಿ ಮೂರ್ ಜನ, ಹಿಂದ್ಗಡೆ ನಾಲ್ಕ್ ಜನ. ಸೊ ಆರಾಮಾಗಿ 10 ಜನ ಕುತ್ಕೊಂಡು ಹೋಗೋ ಅಂತ ವೆಹಿಕಲ್. ಗಾಡಿ ಎಲ್ಲ ಈ ತರ ಇದೆ. ಸೊ ನಾವು ಜಸ್ಟ್ ವಿಡಿಯೋ ಮಾಡ್ಬೇಕಾದ್ರೆ ಜಸ್ಟ್ ಇವಾಗ್ಲೇ ಬಂದಿರೋದು.
ಸರ್, 2002 ಮಾಡಲು,
ಓಕೆ,
2027 ತನಕ FC running ಇದೆ.
4x4 sir ಇದು?
ಇಲ್ಲ ಸರ್, ಮಾಮೂಲಿ ಟೂ
2.4.
ಸೊ ಹೌದು, ಇದು 2.4 diesel engine.
2.4.
ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಅಂಡ್ ಸರ್, ಈ ಗಾಡಿ ಎಷ್ಟು ರನ್ ಆಗಿದೆ?
ಸರ್, ಈಗಲೇ ಬಂದಿರೋದು.
ಸೊ ರನ್ನಿಂಗ್ ಎಲ್ಲ ಬೇಕಂದ್ರೆ ನೀವು ಚೆಕ್ ಮಾಡ್ಕೊಳ್ಳಿ. ಅಂಡ್ ಸರ್, ಇವಾಗ ಈ ಗಾಡಿಗೆ ಒಂದು ಒಳ್ಳೆ ರೇಟ್ ಕೊಟ್ಬಿಡಿ ಸರ್.
ಸರ್, 1,95,000 ಕೊಡ್ಲಿ ಸರ್.
ಸರ್, 1,95,000.
ಹೌದು.
ಬರೀ 1,95,000ಕ್ಕೆ ನಿಮ್ಗೆ ಕ್ವಾಲಿಟಿ ಸಿಗ್ತೈತೆ. ನೋಡ್ತಾ ಇರ್ಬೋದು, ಬಡ್ಜೆಟ್ ಅಲ್ಲಿ 8 ಸೀಟರ್ 8 ಸೀಟರ್ ಏನಾರ ಬೇಕಂದ್ರೆ ಬರೀ 1,95,000 ಅಷ್ಟೇ.
ಟೈರ್ ಗೀರ್ ಎಲ್ಲ ಹೊಸದಿದಾವೆ ಸರ್. 95,000 ಕೊಡ್ಲಿ ಸರ್.
ಸೊ ಫಸ್ಟ್ ವೆಹಿಕಲ್ ಬಂದ್ಬಿಟ್ಟು i10, ಅದು ಕೂಡ ಮಿಡಲ್ ವೇರಿಯಂಟ್, ಸ್ಪೋರ್ಟ್ಸ್ ಅನ್ಸುತ್ತೆ. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ.
Full top end sir, air bag ಎಲ್ಲ ಬರುತ್ತೆ.
1.2 ಫುಲ್ ಟಾಪ್ ಎಂಡ್ ಗಾಡಿ.
Full top end, air bag ಎಲ್ಲ ಇದೆ.
ಯಾವ್ದು ಸರ್ ಇದು ಮಾಡ್ಲು?
Sir, 2007-8, third owner, fresh FC insurance. ಗಾಡಿ ಮಾತ್ರ ಸೂಪರ್ ಆಗಿದೆ. ಗಾಡಿ ಒರಿಜಿನಲ್ ಇದೆ ಸರ್.
ಒರಿಜಿನಲ್ ಇದೆ.
ಏರ್ ಬ್ಯಾಗ್, ನಾಲ್ಕು power window, AC, power steering ಎಲ್ಲ ಬರುತ್ತೆ
ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಸರ್, ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ ಸರ್, JK cars ಇಂದ.
ಸರ್.
JR.
2,15,000 ಹೇಳ್ತಾ ಇದ್ದೀನಿ. ಒಂದ್ 10,000 ಹೆಚ್ಚು ಕಮ್ಮಿ 2,05,000 ಕೊಡ್ತೀನಿ ಸರ್.
2,05,000 ಫೈನಲ್.
ಒಳ್ಳೆ ಗಾಡಿ ಇದೆ ಸರ್. ಒಳ್ಳೆ ಬೆಸ್ಟ್ ಪ್ರೈಸ್, ಒಳ್ಳೆ ಗಾಡಿ ಇದೆ ಸರ್.
ಸೊ ನೋಡಿ, 2,05,000ಗೆ ನಿಮ್ಗೆ ಪ್ರೀಮಿಯಂ ಗಾಡಿ ಸಿಗ್ತೈತೆ. ಅಂಡ್ ಇವನ್ ಟೈರ್ ಕಂಡೀಷನ್ ಎಲ್ಲ ನೋಡ್ತಾ ಇರ್ಬೋದು ಯಾವ ತರ ಇದೆ ಅಂತ ಹೇಳ್ಬಿಟ್ಟು.
ಸಿಸ್ಟಮ್ ಇಂದ ಹಿಡಿದು ಪ್ರತಿಯೊಂದು ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ಅಂಡ್ ಇವನ್ ಸ್ಟಿಕರಿಂಗ್ ಕೂಡ ನಿಮ್ಗೆ ಇದೆ. ಅಂಡ್ ಗಾಡಿಯಲ್ಲಿ ನೋಡ್ತಾ ಇರ್ಬೋದು, ನಿಮ್ಗೆ ಎರಡು ಏರ್ ಬ್ಯಾಗ್ ಬರುತ್ತೆ. ಬರೀ 2,05,000ಕ್ಕೆ ನಿಮ್ಗೆ ಎರಡು air bag, touch screen, leather interiors, AC ಎಲ್ಲ ಪ್ಯಾಕ್ಡ್ ವೆಹಿಕಲ್. ಬರೀ 2,05,000ಕ್ಕೆ ನಿಮ್ಗೆ ಇಷ್ಟು ಫೀಚರ್ಸ್ ಎಲ್ಲ ಬರ್ತಾ ಇದೆ, ನೋಡ್ತಾ ಇರ್ಬೋದು. ಸೊ ನಿಮ್ಗೆ ಸೇಫ್ಟಿ ಪರ್ಪಸ್ ಕೂಡ ತುಂಬಾ ಚೆನ್ನಾಗಿದೆ. ಲೆದರ್ ಇಂಟೀರಿಯರ್ಸ್ ಇದೆ, ₹1 ಖರ್ಚಿಲ್ಲ ಗಾಡಿಯಲ್ಲಿ. ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಎರಡು ಏರ್ ಬ್ಯಾಗ್ ಬರುತ್ತೆ, 10 ಇಂಚ್ ಟಚ್ ಸ್ಕ್ರೀನ್ ಇದೆ, ಅಡಿಷನಲ್ ಆಗಿ power steering, power window, system ಎಲ್ಲ ಇದೆ. So, ನಿಮ್ಗೆ ರೇರ್ ಸ್ಪಾಯ್ಲರ್ ಕೂಡ ಇದೆ. i10 Magna.
96,000 ಓಡಿದೆ ಸರ್ ಗಾಡಿ.
ಅಷ್ಟೇ. ಎಷ್ಟು ಸರ್?
96,000 ಓಡಿದೆ.
96,000 ಕಿಲೋಮೀಟರ್ ಮಾತ್ರನೇ ರನ್ ಆಗಿರೋದು. ಅಂಡ್ ರೇರ್ ಡಿಫಾಗರ್ ಕೂಡ ಇದೆ ನಿಮ್ಗೆ. ಸರ್, ಏನ್ ಹೇಳುದು, 2,05,000 ಫೈನಲ್?
2,15,000 ಹೇಳ್ತಾ ಇದ್ದೀನಿ. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ 2,05,000 ಕೊಡ್ತೀನಿ.
ಹೌದೌದು,
ಗಾಡಿ ಮಾತ್ರ ಸೂಪರ್ ಆಗಿದೆ ಸರ್.
ಬರೀ 2 ಲಕ್ಷ ಎರಡ್.
ಒಳ್ಳೆ ಕಸ್ಟಮರ್ ಬರ್ಲಿ, ಒಳ್ಳೆ ಗಾಡಿ ಸಿಗುತ್ತೆ.
ಸರ್, ಇದು ಲೋನ full cash sir?
Sir, full cash sir.
Full cash.
ಹೌದು.
ಸೊ ನೋಡ್ತಾ ಇರ್ಬೋದು, ಫುಲ್ ಕ್ಯಾಶ್ ಅಲ್ಲಿ ಹುಡ್ಕಂಗಿದ್ರೆ ಬರೀ 2,05,000ಕ್ಕೆ ನಿಮ್ಗೆ ಗಾಡಿ ಸಿಗ್ತೈತೆ. ಅಂಡ್ ಅಡಿಷನಲ್ ಆಗಿ ಸ್ಪೇರ್ ವೀಲ್ ಕೂಡ ಬರ್ತೈತೆ ನಿಮ್ಗೆ. ಪಾರ್ಸಲ್ ಟ್ರೇ ಕೂಡ ಇದೆ, ನೋಡ್ತಾ ಇರ್ಬೋದು ಪಾರ್ಸಲ್ ಟ್ರೇ. ಅಂಡ್ ಹಿಂದ್ಗಡೆ ನೋಡ್ತಾ ಇರ್ಬೋದು, ಬೇರೆ ಎಲ್ಲ ಇದೆ. ಬೂಟ್ ಸ್ಪೇಸ್ ಕೂಡ ತುಂಬಾ ಚೆನ್ನಾಗಿದೆ. ಬರೀ
ಸಿಸ್ಟಮ್, ರಿವರ್ಸ್ ಕ್ಯಾಮ್ರಾ ಎಲ್ಲ ಇದೆ ಸರ್.
2,05,000ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಕಂಪ್ಲೀಟ್ ಪ್ಯಾಕ್ಡ್ ವೆಹಿಕಲ್ ಅಂತಾನೆ ಹೇಳ್ಬೋದು.